ನಮ್ಮ ಆಡುಭಾಷೆ ತೆಲುಗು ಆಗಿದ್ರೂ ಸಹ ನಮ್ಮ ತಾಯಿ ಭಾಷೆ ಕನ್ನಡ. ಸಾಹಿತ್ಯ ಪ್ರಕಾರಗಳ ಬಗ್ಗೆ ನಮ್ಮ ಮಕ್ಕಳಿಗೆ ಕಲಿಸಬೇಕು ಅಂತ ಶಾಸಕ ಸುಬ್ಬಾರೆಡ್ಡಿ ಹೇಳಿದ್ದಾರೆ. ಇಂದಿನ ವಿದ್ಯಾರ್ಥಿಗಳು ಕಂಪ್ಯೂಟರ್ ಹಾಗೂ ಮೊಬೈಲ್ನಲ್ಲಿ ಎಲ್ಲವನ್ನ ಕಲಿತೇವೆ ಎನ್ನುವ ಭ್ರಮೆಯಲ್ಲಿದ್ದಾರೆ. ಆದರೆ ಕ್ಷಣಿಕ ಅಷ್ಟೇ, ಆಮೇಲೆ ಮರೆತು ಬಿಡ್ತಾರೆ. ಹಾಗಾಗಿ ಮಕ್ಕಳು ಬುದ್ಧಿವಂತರು ಹಾಗೂ ಮೇಧಾವಿಗಳು ಆಗಲು ಕೇವಲ ಪುಸ್ತಕ ಜ್ಞಾನದಿಂದ ಮಾತ್ರ ಸಾಧ್ಯ ಅಂತ ಸಾಹಿತ್ಯ ಸಮ್ಮೇಳನದಲ್ಲಿ ಅವರು ಹೇಳಿದ್ದಾರೆ. ಚಿಕ್ಕಬಳ್ಳಾಪುರ ಗುಡಿಬಂಡೆಯಲ್ಲಿ ಆಯೋಜಿಸಿದ್ದ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಮುಂದಿನ ದಿನಗಳಲ್ಲಿ ಕನ್ನಡ ಭವನ ಕಟ್ಟಡ ನಿರ್ಮಾಣ ಮಾಡಲಾಗುವುದು. ಅದೇ ರೀತಿ ಕ್ರೀಡಾಂಗಣ, ಬಸ್ ಘಟಕ ಸೇರಿದಂತೆ ಹಲವು ಅಭಿವೃದ್ಧಿಯ ಕೆಲಸ ಮಾಡಲಾಗುತ್ತೆ ಎಂದರು. ಸರ್ಕಾರ ಅಭಿವೃದ್ಧಿಗೆ ಕೈ ಜೋಡಿಸ್ತಾ ಇದೆ, ಆದರೆ ನಮ್ಮ ವಿರೋಧಿಗಳು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಶಾಸಕರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡುವುದು ಅವರ ಕಾಯಕವಾಗ್ಬಿಟ್ಟಿದೆ. ಕಾರಣ ವಾಟ್ಸಾಪ್ನಲ್ಲಿ ಮೆಸೇಜ್ ಮಾಡೋಕೆ ಫ್ರೀ ಇರೋದ್ರಿಂದ ಬಜೆಟ್ ಬಗ್ಗೆ ನಿಮಗೆ ಅರ್ಥ ಆಗದಿದ್ರೂ ಸುಖ ಸುಮ್ಮನೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಆರೋಪ ಮಾಡ್ತಾರೆ ಅಂದರು. ಇನ್ನು ತಾಲೂಕಿನಲ್ಲಿ ಖಾಸಗಿ ಸಹಭಾಗಿತ್ವದಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿಪಡಿಸಲಾಗುತ್ತೆ. ಬಸ್ ಘಟಕ ನಿರ್ಮಾಣ ಮಾಡಿಕೊಡೋದು, ಪಟ್ಟಣದ ಜನತೆಗೆ ಮನೆ ಮನೆಗೂ ಶುದ್ಧ ಕುಡಿಯುವ ನೀರಿನ ನಲ್ಲಿಯನ್ನು ಅಳವಡಿಸಲಾಗುವುದು. ರಾಮಪಟ್ಟಣ ರಸ್ತೆ ಅಭಿವೃದ್ಧಿಗೆ ಸುಮಾರು 5 ಕೋಟಿ ಅನುದಾನ ತರಲಾಗಿದೆ ಎಂದರು. Bureau report, MNS news Kannada, Gudibande.
ಈಗ ನಮ್ಮ ಮಕ್ಕಳಿಗೆ ಏನಾಗಿದೆ, ಮಾತಾಡ್ತಿದ್ರೆ ಕಂಪ್ಯೂಟ್ರು ಇಲ್ಲಾಂದ್ರೆ ಮೊಬೈಲಲ್ಲಿ. ಏನಕ್ಕೆ ಬೇಕು ಅವೆಲ್ಲ, ನಮ್ಮ ಮೊಬೈಲಲ್ಲಿ ಸಿಗುತ್ತಲ್ಲ ಅಂತ ನಮ್ಮನ್ನೇ ಕ್ವಶನ್ ಕೇಳ್ತಾರೆ. ಆದರೆ ಒಂದು ಜ್ಞಾಪಕ ಇಟ್ಕೊಳ್ಳಿ, ಈಗ ಕೆಲವು ಅಧಿಕಾರಿಗಳನ್ನು ಕೆಲವೆಲ್ಲ ನೋಡ್ತಾರೆ, ಈಗಲೂ ಡೈರಿ ಮೇಂಟೈನ್ ಮಾಡ್ತಾರೆ. ಯಾಕೆ ಗೊತ್ತಾ? ಪುಸ್ತಕದಲ್ಲಿ ಬರೆದ್ರೇ ಅದು ನಮ್ಮ ಮೈಂಡಲ್ಲಿ ಪರ್ಮನೆಂಟ್ ಆಗಿರೋದು. ಮೊಬೈಲಲ್ಲಿ ಅದು ತಕ್ಷಣ ಆ ಸಮಯಕ್ಕೆ ಮಾತ್ರ ಮೊಬೈಲ್ ಸೇವೆಗೆ ಬರೋದು. ಯಾವತ್ತೂ ಒಂದು ಬುಕ್ಕನ್ನು ನಾವು ಹಿಡಿದು ನೀಟಾಗಿ ಓದಿ ಅರ್ಥ ಮಾಡ್ಕೊತೀವೋ ಅದು ಜೀವಿತ ಪರ್ಯಂತ ಇರುತ್ತೆ. ಮೊಬೈಲ್ ಕ್ಷಣಿಕ, ಓಪನ್ ಮಾಡ್ತೀವಿ, ನೋಡ್ತೀವಿ, ಮರ್ತು ಬಿಡ್ತೀವಿ, ಹಿಂಗಾಗುತ್ತೆ. ಅದರಿಂದ ನಮ್ಮ ಮಕ್ಕಳ ಜೀವನ ಪರ್ಯಂತ ಒಂದು ಒಳ್ಳೆ ಬುದ್ಧಿವಂತರಾಗಬೇಕು, ಮೇಧಾವಿಗಳಾಗಬೇಕಂದ್ರೆ ನಮ್ಮ ಮಕ್ಕಳಿಗೆ ಪುಸ್ತಕಗಳನ್ನು ಓದೋ ಬಗ್ಗೆ ನಾವು ಹವ್ಯಾಸ ಮಾಡಿಸ್ಕೊಳ್ಬೇಕು. ಪುಸ್ತಕಗಳು ಓದೋದ್ರ ಬಗ್ಗೆ ನಾವು ಅವ್ರ ಗಮನ ಸೆಳೆಯಬೇಕು. ಅವ್ರಿಗೆ ಆ ಅಭ್ಯಾಸ ರೂಢಿಸ್ಕೊಟ್ಟಾಗ ಮಾತ್ರ ಅವ್ರು ಅದನ್ನು ಮಾಡೋಕ್ಕೆ ಸಾಧ್ಯ. ಈ ಕೆಲಸ ನಾವು ನೀವೆಲ್ಲ ಮಾಡಬೇಕು ಅನ್ನೋ ಮಾತು ತಮಗೆ ತಿಳಿಸಿ, ಹಾಗೆ ನಮ್ಮ ಮಂಜು ಅವರು ಈಗ ಆಲ್ರೆಡಿ ನಮಗೆ ಕಚೇರಿ ಬೇಕಂದ್ರು. ನಾನು TPS ಅಲ್ಲಿ ನಾನು ಶಾಸಕರ ಭವನ ಮಾಡಿಕೊಟ್ಟಿದ್ದೆ, ಅದೇ ಭವನವನ್ನು ಕೊಟ್ಟಿದ್ದೀನಿ. ಮತ್ತೆ ಜಾಗ ಬೇಕು ಅಂತ ಹೇಳಿದರು, 23 ಗುಂಟೆ ಜಾಗನೂ ಕೊಟ್ಟಿದ್ದೀನಿ. ಮುಂದಿನ ದಿವಸದಲ್ಲಿ ನಮ್ಮೆಲ್ಲ ಕನ್ನಡ ಅಭಿಮಾನಿಗಳಲ್ಲಿರುವಂಥ ಒಂದೇ ಬೇಡಿಕೆ ಕನ್ನಡ ಭವನ, ಅದನ್ನು ಮಾಡಿಕೊಡ್ತೀನಿ ಅನ್ನೋ ಮಾತು ಈ ವೇದಿಕೆ ಮೇಲಿಂದ ತಮಗೆ ತಿಳಿಸುತ್ತಾ, ಹಾಗೆ ತಮಗೆ ಗೊತ್ತು, ಈ ಗುಡಿಬಂಡೆ ಈ ಭಾಗದಲ್ಲಿ ಇನ್ನಷ್ಟು ಅಭಿವೃದ್ಧಿ ಆಗಬೇಕು ಅಂತ ಸರ್ಕಾರಗಳ ಕೈ ಜೋಡಿಸ್ತಾ ಇದೆ. ಯಾಕಂದ್ರೆ ಕೆಲವರು ಮಾತನಾಡ್ತಾ ಇರ್ಬೋದು ನಮ್ಮ ವಿರೋಧಿಗಳು. ಇವತ್ತು ನಿನ್ನೆ ಬಜೆಟ್ನಲ್ಲಿ 24 ಕೆರೆಗಳಿಗೆ ನೀರು ತುಂಬಿಸುವಂತ 70 ಕೋಟಿ ಅನುದಾನ ಕೊಟ್ಟಿದ್ದಾರೆ. ಚೇಳೂರಿಗೆ ಪ್ರಜಾ.